ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯ ಇಪ್ಪತ್ತೊಂದನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಕೇಂಬ್ರಿಡ್ಜ್ ಶಾಲೆಯ ಇಪ್ಪತ್ತೊಂದನೇ ಸಾಲಿನ ವಾರ್ಷಿಕೋತ್ಸವವನ್ನು ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ರಾಜ್ಯದ ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಉದ್ಘಾಟಿಸಿ ಮಾತನಾಡಿ, ಈ ಸುಂದರ ಶಾಲಾ ವಾರ್ಷಿಕೋತ್ಸವ, ಪೌರಾಣಿಕ ನಾಟಕಗಳು ವಿಶೇಷವಾಗಿ ತುಂಬಾ ಖುಷಿ ಕೊಡುತ್ತವೆ. ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆ ಅನಾವರಣಗೊಳಿಸಲು ಶಾಲಾ ವಾರ್ಷಿಕೋತ್ಸವದ ಮುಖಾಂತರ ವರ್ಣರಂಜಿತ ವೇದಿಕೆಯನ್ನ ಕೇಂಬ್ರಿಡ್ಜ್ ಶಾಲೆಯು ಕಲ್ಪಿಸಿದೆ. ಮಕ್ಕಳು ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಬೇಕೆಂದರು.
ಅತ್ಯಂತ ಸಾಂಸ್ಕೃತಿಕ ಸಂಭ್ರಮವನ್ನ ಆಚರಣೆ ನೀವೆಲ್ಲರೂ ಕೂಡ ಮಾಡ್ಕೋತಾ ಇದ್ದೀರಾ. ನಾವು ಕೂಡ ಒಂದು ಗಂಟೆಯ ಕಾಲ ಹಲವಾರು ಕಾರ್ಯಕ್ರಮಗಳನ್ನು ನೋಡಿದ್ವಿ. ನಿಜಕ್ಕೂ ನಮಗೆ ಶಿವತಾಂಡವ ನೃತ್ಯವನ್ನು ನೋಡಿದಾಗ ಮಾತ್ರ ಈ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಇವತ್ತೇನೋ ಒಂದು ಶಿವರಾತ್ರಿಯ ಹಬ್ಬ ಇರಬಹುದು, ಶಿವನ ಪ್ರತ್ಯಕ್ಷ ದರ್ಶನ, ಮಲೆಯ ಮಹದೇಶ್ವರರ ದರ್ಶನ ಕೂಡ ಎರಡೂ ಆಗಿದೆ. ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶಾಲಾ ಶಿಕ್ಷಣ ಮಂಡಳಿಯವರನ್ನ ಮತ್ತು ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕೆ ಅಂತ ಅಂದ್ರೆ ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಪ್ರತಿಯೊಬ್ಬ ಪೋಷಕರಿಗೆ ತಮ್ಮ ಮಕ್ಕಳ ಕಾರ್ಯಕ್ರಮ ನೋಡಬೇಕು ಅನ್ನೋಂಥ ಒಂದು ಇಂಗಿತ ಇರುತ್ತೆ.
ಸ್ಕೂಲ್ನ ಬೆಳೆಸ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದೀವಿ ಅಂದ್ರೆ ಹೇಳಕ್ಕೆ ತೀರ್ದು. ಇಪ್ಪತ್ತೈದು ವರ್ಷದಲ್ಲಿ ನಾಲ್ಕು ಗಂಟೆಗೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು, ನಾನು ಅವಾಗ ಡ್ರೈವರ್, ಗಾಡಿ ಡ್ರೈವರ್, ಆ ಮಕ್ಕಳೆಲ್ಲ ಆ ಗಾಡೀಲಿ ಕರ್ಕೊಬಂದು ಸ್ಕೂಲು ಇದೇ ಒಂದು ಆ, ಚನ್ನನ್ಕೊಪ್ಪಲಲ್ಲಿ ಒಂದು ಸಣ್ಣ ಪುಟಾಣಿ ಮನೆಯಲ್ಲಿ ಶುರು ಮಾಡಿದಂತ ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲು. ಆ ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲಲ್ಲಿ ಆ ಅವರು ಆ ಸಂಸ್ಥೆನ ಕಟ್ಕೋಬೇಕಾದ್ರೆ, ಆ ಬದುಕುನ, ಆ ಮಕ್ಕಳನ್ನೆಲ್ಲ ಕಟ್ಕೋಬೇಕಾದ್ರೆ ತುಂಬಾ ಶ್ರಮ ಪಟ್ಟಿ ಇಂದಿರಾ ಮೇಡಮ್, ವಿಶ್ವಣ್ಣನವರು ಎಷ್ಟು ಶ್ರಮ ಪಟ್ಟಿ ಕಟ್ಟಿದ್ರು ಅಂದ್ರೆ ಹೇಳಕ್ಕೆ ತೀರ್ದು. ಈ ಸಂದರ್ಭದಲ್ಲಿ ಆ ಮಾತನ್ನ ನಾನು ಹೇಳಲೇಬೇಕು. ಆ ಕೇಂಬ್ರಿಡ್ಜ್ ಸ್ಕೂಲ್ ಬೆಳೆಸ್ಬೇಕಾದ್ರೆ ಅವರು ಪಟ್ಟಂತ ಕಷ್ಟ ಒಂದಲ್ಲ ಎರಡಲ್ಲ. ಇವತ್ತು ಆ- ಈ ಮಟ್ಟಕ್ಕೆ ಅವರು ಬೆಳೆಸ್ಬೇಕಾದ್ರೆ ತುಂಬಾ ಶ್ರಮ ಪಟ್ಟಿದ್ದಾರೆ. ನೋಡಿ, ಈ ಕಲಿಯುಗದಲ್ಲಿ ಒಳ್ಳೇದಾಯ್ತದೋ ಬಿಡ್ತದೋ ಗೊತ್ತಿಲ್ಲ, ಒಳ್ಳೇದ್ ಮಾಡೋರ್ಗೆ ಕೆಟ್ಟದು ಅಂತೂ ಹಾಗೆ ಆಯ್ತದೆ. ಈ ಇದು ಮಾತ್ರ ನೂರಕ್ ನೂರು ನಿಜ. ಕೆಟ್ಟರ್ಗೆ ಕೆಟ್ಟದಾಯ್ತದೋ ಬಿಡ್ತದೋ, ಒಳ್ಳೆಯವ್ರಿಗಂತೂ ಕೆಟ್ಟದ್ ಹಾಗೆ ಆಯ್ತದೆ. ಇದು ಕಲಿಯುಗದ ಅವತಾರ. ಆ ತರ ವಿಶ್ವಣ್ಣನವರು ಇದೊಂದು ಸ್ಕೂಲ್ನ ಬೆಳೆಸ್ಬೇಕಾದ್ರೆ ಇಷ್ಟು ಶ್ರಮ ವಹಿಸಿ ಬೆಟ್ಬೇಕಾದ್ರೆ ಒಂದ್ ಸಣ್ಣ ಪ್ರಾಬ್ಲಮ್, ಯಾರೋ ಬೇಕು ಅಂತ ಮಾಡಿರೋ ಅಂತ ಕೆಲಸ ಅದು, ಅವ್ರನ್ನ ಹೆಸರನ್ನ ಪ್ರಸ್ತಾಪ ಮಾಡೋದ್ ಬೇಡ. ಆದ್ರೂ ಕೂಡ ಅದು ಇರ್ಲಿ, ನೋಡ್ಕೊಳ್ಳೋಣ. ನೀವೆಲ್ಲ ಕೈ ಜೋಡಿಸಿ ವಿಶ್ವಣ್ಣನಂತ ಮತ್ತೆ ಇಂದಿರಾ ಮೇಡಮ್ ನಂತರ್ನ ಕೈ ಬಲಪಡಿಸ್ಬೇಕು. ನೀವು ಕೇಳಿ ಮೇಡಮ್, ಈ ಶಾಲೆಯಲ್ಲಿ ಓದಿರೋ ಅಂತ ಮಕ್ಕಳುಗಳು ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಪ್ರತಿಯೊಂದು I T B ಟಿಲಿ ಕೆಲಸ ಮಾಡ್ತಿದ್ದಾರೆ, ಡಿ ಸಿ ಕೂಡ ಆಗಿದ್ದಾರೆ. ಈ ಶಾಲೆಯಲ್ಲಿ ಕಲ್ತಂತ ಮಕ್ಕಳು ಮುಂದಿನ ದಿನ ಕೇಂಬ್ರಿಡ್ಜ್ ವಿಶ್ವ ಒಂದು ಪಬ್ಲಿಕ್ ಶಾಲೆಯಲ್ಲಿ ಕಲ್ತಂತ ಮಕ್ಕಳು.
ಇನ್ನು ಶಾಲಾ ಕಾರ್ಯಕ್ರಮದಲ್ಲಿ ಮಕ್ಕಳು, ಶಿಕ್ಷಕರು ವರ್ಣರಂಜಿತ ವೇದಿಕೆಯಲ್ಲಿ ನೃತ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಸೇರಿದಂತೆ ಮಲ್ಲಯುದ್ಧವನ್ನು ಅದ್ಧೂರಿಯಾಗಿ ಮಾಡಿ ಪೋಷಕರು ಮತ್ತು ಸಾರ್ವಜನಿಕರ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಕೇಂಬ್ರಿಡ್ಜ್ ಶಾಲೆಯ ಸಂಸ್ಥಾಪಕರಾದ ಹರಳಹಳ್ಳಿ ವಿಶ್ವನಾಥ್, ಶ್ರೀಮತಿ ಇಂದಿರಾಬಾಬು, ಶ್ರೀಮತಿ ಅನ್ನಪೂರ್ಣ ವಿಶ್ವನಾಥ್, ಮುಖಂಡರಾದ ಮೈಸೂರು ಮಹದೇವ್, ಪಿ ಚಂದ್ರಶೇಖರ್, ಹರೀಶ್ ಸೇರಿದಂತೆ ಶಾಲೆಯ ಶಿಕ್ಷಕರುಗಳು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajapete.